ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya Vogs. So ಇವತ್ತು ಬಂದ್ಬಿಟ್ಟು ಬಸವನಗುಡಿನಲ್ಲಿ ಜಾತ್ರೆ ಇದೆ, ಕಡಲೆಕಾಯಿ ಪರಿಷೆ. ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಹೋಗ್ತಾ ಇದೀವಿ ಆಟೋ ಬುಕ್ ಮಾಡಿಕೊಂಡು. ಸೊ ಬನ್ನಿ, ಅಲ್ಲಿ ಸಿಗೋಣ.
ಬಸವನಗುಡಿ ಜಾತ್ರೆಗೆ ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಮಾತಾಡಿಕೊಂಡು ಆಟೋದಲ್ಲಿ ಬಂದಿದ್ದೀವಿ.
ಬಸವನಗುಡಿ ಜಾತ್ರೆಗೆ ಈಗ ತಾನೇ ಬಂದು ಇಳ್ದಿದ್ದೀನಿ. ನೋಡಿ ಹೆಂಗಿದೆ ರಶ್ ಜನ.
ಬಂದಿದ್ದ ಹಾಗೆ ಸೀದಾ ಇಳ್ಕೊಂಡು ಜಾತ್ರೆಗೆ ಬಂದ್ವಿ. ಇವತ್ತೇ 17ನೇ ತಾರೀಕು ನಾವು ಹೋಗಿದ್ದು. ಸ್ಟಾರ್ಟಿಂಗಲ್ಲಿ 17, 18, 19, 20, 21ನೇ ತಾರೀಕುವರೆಗೂ ಕೂಡ ನಿಮಗೆ ಬಸವನಗುಡಿಯ ಜಾತ್ರೆ ಪರಿಷೆ, ಕಡಲೆಕಾಯಿ ಪರಿಷೆ ಇರುತ್ತೆ. ಸೊ ನಾವು 17ನೇ ತಾರೀಕು ಬಂದರೆ ರಶ್ ಇರಲ್ಲ ಅಷ್ಟಾಗಿ ಅಂತ ಬಂದರೆ ಜಾತ್ರೆ ಒಳಗಡೆ ಬಂದು ನೋಡ್ತಿದ್ದ ಹಾಗೆ ನಮಗೆ ಫುಲ್ಲು ಆಶ್ಚರ್ಯ ಆಗೋಯ್ತು. ನಾನು ಅಂದ್ಕೊಂಡೆ ಅಷ್ಟು ರಶ್ ಇರಲ್ಲ, ಇವತ್ತು ಫಸ್ಟ್ ಡೇ ತಾನೇ, ಅದು ಬೇರೆ ಕಾರ್ತಿಕ ಸೋಮವಾರ, ಲಾಸ್ಟ್ ಸೋಮವಾರ ಬೇರೆ, ಅಷ್ಟು ರಶ್ ಇರೋದಿಲ್ಲ, ಆರಾಮಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬಂದ್ವಿ. ಒಳಗಡೆ ನೋಡಿದ್ರೆ ವಿಪರೀತ ಜನ ಇದ್ದಾರೆ. ಇನ್ನು ಬೆಳಗ್ಗೆ ನಾವು ಬಂದಿದ್ದ ಸಮಯ ಬಂದ್ಬಿಟ್ಟು ಮನೆ ಬಿಟ್ಟಿದ್ದು 11 ಗಂಟೆ, ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು 12:30 ಏನೋ ಆಗಿತ್ತು ಟೈಮು.
ಇವತ್ತು ಸ್ಟಾರ್ಟ್ ಆಗಿದೆ ಜಾತ್ರೆ. ಜನ ಈಗಲೇ ಎಷ್ಟೊಂದು ಜನ ರಶ್ ಇದ್ದಾರೆ. ನೋಡಿ, ಆ ರೋಡೆಲ್ಲ ಬ್ಲಾಕ್ ಮಾಡಿದ್ದಾರೆ, ಎಲ್ಲ ಕಡೆ ಬರೀ ಅಂಗಡಿಗಳೇ ಇದೆ.
Basavanagudi Kadalekai Parishe ಬಂದ್ಬಿಟ್ಟು ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಅದು ಕಾರ್ತಿಕ ಸೋಮವಾರದ ಕೊನೆಯ ಸೋಮವಾರ ದಿನ ಆ ಜಾತ್ರೆ ಅಥವಾ ಪರಿಸೆ ಪ್ರಾರಂಭವಾಗುತ್ತೆ. ಆ್ಯಂಡ್ ಎಂದಿನಂತೆ ಜಾತ್ರೆ ಯಾವಾಗಲೂ ರಶ್ ಇರುತ್ತೆ. ನಿಮಗೆ ಬೇಕಾದಂತಹ ಎಲ್ಲ ತಿಂಡಿ ತಿನಿಸುಗಳು ಸಿಗುತ್ತೆ, ಮನೆಗೆ ಯೂಸ್ ಮಾಡುವಂತಹ ಎಲ್ಲ ಐಟಮ್ಗಳು ಸಿಗುತ್ತೆ. ಹಾಗೆ ಮಕ್ಕಳು ಆಡೋದಕ್ಕೆ ಮತ್ತು ಹೆಣ್ಮಕ್ಳಿಗೆ ಬಟ್ಟೆಗಳಾಗಿರ್ಬೋದು, ಬಳೆ ಆಗಿರ್ಬೋದು, ಸರ ಆಗಿರ್ಬೋದು, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಐಟಮು. ಎಷ್ಟು ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ ಬಸವನಗುಡಿನಲ್ಲಿ ಅಂತಂದರೆ ನಿಮಗೆ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸುತ್ತಿ ಸುತ್ತಿ ಜಾತ್ರೆಯಲ್ಲಿ ಸುಸ್ತಾಗ್ಬಿಡುತ್ತೆ. ಸ್ವಲ್ಪ ಅಮೌಂಟ್ ಜಾಸ್ತಿನೇ ತೊಗೊಂಡು ಹೋಗಿ, ಯಾಕೆಂದರೆ ನೋಡಿದ್ದೆಲ್ಲ ಬೇಕು ಬೇಕು ಅನ್ನಿಸ್ತಾನೆ ಇರುತ್ತೆ. ನಮಗಂತೂ ನೋಡಿ ನೋಡಿ ಸಾಕಾಯ್ತು. ಮನೆಗೆ ಡೆಕೋರೇಷನ್ಗೆ ಬೇಕಾದಂಥ ಐಟಮ್ಸು ಏನೇನು ಬೇಕು ಎಲ್ಲ ಥರ ಐಟಮ್ಸ್ ಇದೆ. ಈ ಸತಿ ಅಂತೂ ಎಲ್ಲ ಕಡೆ ರೋಡುಗಳು ಬ್ಲಾಕ್ ಆಗಿಬಿಟ್ಟು ಫುಲ್ಲು ಅಂಗಡಿಗಳು ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ಈ ಬಾರಿ ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ. ಏನು ಅಂತಂದರೆ ಎಲ್ಲೂ ಕೂಡ ನಿಮಗೆ ಪ್ಲಾಸ್ಟಿಕ್ ಕವರ್ಗಳ ಬಳಕೆ ನಿಷೇಧ. ಪ್ಲಾಸ್ಟಿಕ್ನ ಸ್ಪೂನ್ಸ್ ಆಗಿರ್ಬೋದು, ಕವರ್ಸ್ ಆಗಿರ್ಬೋದು ನಿಷೇಧ. ಬರೋರು ಮನೆಯಿಂದ ಬ್ಯಾಗ್ಗಳನ್ನು ತೊಗೊಂಡು ಬನ್ನಿ. ಏನಾದರೂ ಜಾತ್ರೆಯಲ್ಲಿ ತೊಗೊಳ್ಬೇಕು ಅಂತಂದರೆ ನಿಮಗೆ ಕವರ್ಸ್ ಎಲ್ಲೂ ಕೂಡ ನಿಮಗೆ ಸಿಗಲ್ಲ. ಸೊ ಹಾಗಾಗಿ ಯಾರಾದರೂ ಜಾತ್ರೆಗೆ ಬರೋರು ಸುಮ್ಮನೆ ಏನೂ ತೊಗೊಳಲ್ಲ ಅಂತ ಮೈಂಡಲ್ಲಿ ಇಟ್ಕೊಂಡು ಹೋದರೂ ಕೂಡ ಅಲ್ಲಿ ಇರುವಂಥ ಐಟಮ್ಗಳನ್ನು ನೋಡ್ತಾ ಇದ್ದರೆ ಬೇಕೇ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ತೊಗೊಂಡೇ ತೊಗೊಳ್ತೀವಿ. ತೊಗೊಳ್ಳೋದಕ್ಕೆ ಅವ್ರು ಯಾವ ಫೆಸಿಲಿಟಿನೂ ಇಲ್ಲ. ಸೊ ಹಾಗಾಗಿ ನೀವು ಹೋಗೋವಾಗ ಬ್ಯಾಗ್ಗಳನ್ನು ಜೊತೆಗೆ ತಗೊಂಡು ಹೋಗಿ. ಹಾಗೆ ಈ ಬಾರಿ ಬಂದ್ಬಿಟ್ಟು ಎಲ್ಲ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ವಿವಿಧ ರೀತಿಯ ಕಡಲೆಕಾಯಿಗಳನ್ನು ನೀವು ಪರ್ಸೆಯಲ್ಲಿ ನೋಡಬಹುದು. 2 ಬೀಜದ ಕಡಲೆಕಾಯಿ, ಮೂರು ಬೀಜದ ಕಡಲೆಕಾಯಿ, ಹಾಗೆ ವೆರೈಟಿ ವೆರೈಟಿ ಕಡಲೆಕಾಯಿ ಇದೆ. ಜೊತೆಗೆ ತಮಿಳ್ನಾಡಿಂದ, ಆಂಧ್ರದಿಂದನೂ ಕೂಡ ಕಡಲೆಕಾಯಿಗಳನ್ನು ತಗೊಂಬಂದು ಮಾರ್ತಾ ಇದ್ದಾರೆ. ಅದು ತಮಿಳುನಾಡಿನ ಸೇಲಂ ಕಡೆಯಿಂದ ಬಹಳಷ್ಟು ಕಡಲೆಕಾಯಿಗಳನ್ನು ತಗೊಂಬಂದು ಆ ಮಾರಾಟವನ್ನು.
ವೆರೈಟಿ ವೆರೈಟಿ ಆಫ್ ಕಡಲೆಕಾಯಿನ ನೀವು ಇಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಕೊಂಡ್ರು. ಇಷ್ಟೊತ್ತಿಗೆ ಈ ಲೆವೆಲ್ಗೆ ರಶ್ ಇದ್ದಾರೆ. ಇನ್ನು ಸಾಯಂಕಾಲ ಲೈಟಿಂಗ್ಸ್ಗೆ, ಆ ವೈಬ್ಸ್ಗೆ ಇನ್ನೂ ಜಾಸ್ತಿ ರಶ್ ಇರುತ್ತೆ.
ಇಡೀ ಬೆಂಗಳೂರಲ್ಲಿ ನಡೆಯುವಂತಹ ಬೇರೆ ಬೇರೆ ಭಾಗದ ಜಾತ್ರೆಗಳನ್ನು ಒಂದು 10 ಜಾತ್ರೆಯನ್ನು ತಿರುಗೋ ಬದಲು ಇಲ್ಲಿ ಬಸವನಗುಡಿಗೆ ಬನ್ನಿ. ಆ ಜಾತ್ರೆಯಲ್ಲಿ ಏನೇನು ಐಟಮ್ಸ್ ಬೇಕು ಎಲ್ಲ ಐಟಮ್ಸ್ ಕೂಡ ಬಸವನಗುಡಿಯ ಜಾತ್ರೆನಲ್ಲೇ ಸಿಗುತ್ತೆ. ನಿಮಗೆ ಎಷ್ಟು ಸಮಯ ಬೇಕು ಗೊತ್ತಾ ಓಡಾಡೋದಕ್ಕೆ? ನೀವು ಬೆಳಗ್ಗೆ 11 ಗಂಟೆಗೆ ಈ ಜಾಗಕ್ಕೆ ಬಂದು ತಲುಪಿಟ್ರೆ ನೀವು ಬೇಕಿದ್ರೆ 6 ಗಂಟೆವರೆಗೂ ಕೂಡ ಜಾತ್ರೆಯನ್ನು ಫುಲ್ಲು ಸುತ್ತ ಹಾಕ್ಬೋದು. ಅಷ್ಟು ನೋಡೋ ಅಂಥದ್ದು. ಒಂದೊಂದು ಬೀದಿ ಬೀದಿಗೂ ಕೂಡ ಫುಲ್ಲು ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಅಂಗಡಿಗಳು. ಆ್ಯಂಡ್ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಅಂತೂ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಓಲೆಗಳಿದೆ. ಎಲ್ಲ 100 ಯಾವುದಾದ್ರೂ ತೊಗೊಳ್ಳಿ. ಮತ್ತು ಡಿಸೈನ್ಸ್ ಮಾತ್ರ ಸೂಪರ್ ಆಗಿದೆ. ನನಗೆ ಹೇಳ್ದಾತ 1 ವರ್ಷ ಗ್ಯಾರಂಟಿ ಇದೆಯಂತೆ ನೋಡಿ. ಇದೆಲ್ಲ ನಾನು ಓಲೆಗಳು ತುಂಬ ಚೆನ್ನಾಗಿದೆ ಹೆಣ್ಮಕ್ಳಿಗೆ. ಬ್ಯಾಗ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ತಿಂಡಿ ತಿನಿಸುಗಳಂತೂ ಜಾತ್ರೆಯಲ್ಲಿ ರಾರಾಜಿಸ್ತಾ ಇತ್ತು. ತುಂಬ ಚೆನ್ನಾಗಿದೆ ನೋಡಿ, ಮಿಸ್ ಮಾಡಬೇಡಿ ಹೋಗಿ.
ಎಲ್ಲ ತಾಜಾ ತಾಜಾ ಕಡಲೆಕಾಯಿ ಎಲ್ಲ ಕಡೆಯಿಂದ ಬಂದಿದೆ. ಕೆಲವೊಂದೆಲ್ಲ ನೋಡಿ 3 ಬೀಜ ಇದೆ, ಕೆಲವೊಂದು 2 ಬೀಜ ಇದೆ. ಬೇರೆ ಬೇರೆ ತಮಿಳ್ನಾಡು ಆ ಕಡೆಯಿಂದ ಎಲ್ಲ ಬಂದಿದೆ. ತುಂಬ ಚೆನ್ನಾಗಿದೆ ವೆರೈಟಿ ವೆರೈಟಿ ಕಡಲೆಕಾಯಿ.
ಅಲ್ಲಲ್ಲೇ ನಿಮಗೆ ಈ ರೀತಿ ಚೋಚ ಆಗಿರ್ಬೋದು, ಕಡಲೆಪುರಿ ಆಗಿರ್ಬೋದು, ಮತ್ತು ತಿಂಡಿ ಐಟಮ್ಗಳು ಕೂಡ ತುಂಬ ಚೆನ್ನಾಗಿದೆ. ಆರಾಮಾಗಿ ತಿನ್ಕೊಂಡು ಜಾತ್ರೆ ಎಲ್ಲ ಆರಾಮಾಗಿ ಓಡಾಡ್ಬೋದು. ಇದಂತೂ ನಾವು ಹಿಂದಿನ ಕಾಲದಲ್ಲೆಲ್ಲ ಇತ್ತು ನಮಗೆ, ನಾವು ಚಿಕ್ಕವರಾಗಿದ್ದಾಗ. ಆ್ಯಂಡ್ ನೋಡಿ ಎಷ್ಟು ರಶ್ ಇದೆ ನಿಜವಾಗ್ಲೂ. ನೀವು ಇನ್ನು ನಾಳೆ ನಾಳಿದ್ದಾಗೋ ಅಷ್ಟರಲ್ಲಿ ಒಂದೇ ಒಂದು ಹೆಜ್ಜೆ ಕೂಡ ನೀವು ಜಾತ್ರೆ ಒಳಗಡೆ ಇಡೋದಿಕ್ಕಾಗೋದಿಲ್ಲ. ಆ ಪಾಟಿ ರಶ್ ಇದೆ. ಅನ್ನೋ ದೇವಸ್ಥಾನದ ಹತ್ರ ಆ ದಾರಿನಲ್ಲಂತೂ ಫುಲ್ಲು ರಶ್ಶು, ನಮಗೆ ಓಡಾಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು ನಮಗೆ. ನೋಡಿ ಏನೆಲ್ಲ ಎಷ್ಟು ಚೆನ್ನಾಗಿದೆ ಐಟಮ್ಸ್ ಎಲ್ಲನೂ. ಈ ವ್ಲಾಗ್ನ ಮಿಸ್ ಮಾಡ್ತೀರಾ, ಪೂರ್ತಿ ನೋಡಿ. ಆ ಇಡೀ ಜಾತ್ರೆಯನ್ನೇ ನಿಮಗೋಸ್ಕರ ಹಿಡ್ಕೊಂಡು ಬಂದಿದ್ದೀನಿ.
ನೋಡಿ ಈ ಕಡೆ ಆ ಕಡೆ ಓಡಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ ಇಷ್ಟೊತ್ತಿಗೆನೆ. ಇನ್ನು ಸಾಯಂಕಾಲ ಆದ್ರೆ ಅಂತೂ ನೀವು ಅಜ್ಜೆ ಇಡೋದಿಕ್ಕೂ ಕೂಡ ಆಗೋದಿಲ್ಲ.
ತಗೊಳಕ್ ಹೋಗ್ಬಿಡಿ.
ಇಂಥ ಒಳ್ಳೆ ಪರಿಸೆನ ಸಾಕಷ್ಟು ಜನ ಬೆಂಗಳೂರಲ್ಲಿ ಇರೋರೇ ಕೂಡ ನೋಡೋಕೆ ಹೋಗೋದಿಲ್ಲ, ಯಾಕೆ ಸುಮ್ಮನೆ ರಶ್ ಅಂತ ಹೇಳ್ಬಿಟ್ಟು. ಸೊ ಹಾಗದೇ ಇರೋರು ಆರಾಮಾಗಿ ವ್ಲಾಗ್ನ ನೋಡಿ, ಚೆನ್ನಾಗಿದೆ. ಮತ್ತು ಕಮೆಂಟ್ ಮಾಡಿ, ಇನ್ನೂ ಪ್ರೋತ್ಸಾಹವನ್ನು ಕೊಡಿ. ಏಕೆಂದರೆ ಬೇರೆ ಬೇರೆ ಕಡೆ ಈ ರೀತಿಯೆಲ್ಲ ಹೋಗ್ತೀವಿ, ವಿಡಿಯೋಸ್ ಮಾಡ್ಕೊಂಡು ಬರ್ತೀವಿ. ನಿಮ್ಮ ಪ್ರೋತ್ಸಾಹ ಅಂತೂ ತುಂಬಾ ಮುಖ್ಯ. ನೋಡಿ, ಎಲ್ಲಿ ಕಣ್ಣು ಹಾಯಿಸ್ದ ಕಡೆ ಎಲ್ಲ ಕೂಡ ನಿಮಗೆ ಬರೀ ಕಡಲೆಕಾಯಿ ಕಾಣಿಸ್ತಾ ಹೋಗುತ್ತೆ. ಹೆಚ್ಚಾಗಿ ತಮಿಳ್ನಾಡಿಂದ ಕೂಡ ಹೆಚ್ಚಾಗಿ ಕಡಲೆಕಾಯಿ ಈ ಬಾರಿ ಬಂದಿದೆ. ಎಲ್ಲ ಒಂದು ಕಡಲೆಕಾಯಿಗಿಂತ ಮತ್ತೊಂದು ಕಡಲೆಕಾಯಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ನೋಡಿ ಎಷ್ಟು ವೆರೈಟಿ ಕಡಲೆಕಾಯಿಗಳಿದೆ, ಬರೀ ಕಡಲೆಕಾಯಿ ಕಡಲೆಕಾಯಿ.
ಬಸವನಗುಡಿಯ ಜಾತ್ರೆಗೆ ಬಂದು ಬಸವನ ಗುಡಿಯನ್ನು ನೋಡಿಲ್ಲ ಅಂದರೆ ಹೇಗೆ? ಬನ್ನಿ ಬಸವನ ಗುಡಿಗೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದಾಗೆ ನಮಗೆ ಫುಲ್ಲು ನೂಕು ನುಗ್ಗಾಟಗಳು, ಫುಲ್ಲು ರಶ್ ಇದ್ರು ಜನ ಈ ಕಡೆ ಆ ಕಡೆ ನುಗ್ಕೊಂಡು ಹೋದ್ವಿ ದೇವಸ್ಥಾನದ ಕಡೆಗೆ. ಹಾಗೆ ಬಸವನ ಗುಡಿಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಈ ಬಾರಿ ಅಂತೂ ಅಲ್ಲಲ್ಲೇ ಈ ರೀತಿ ಬಸವನನ್ನ ತಂದು ನಿಲ್ಲಿಸ್ಕೊಂಡ್ಬಿಟ್ಟಿದ್ದಾರೆ. ಆ ಜನಗಳು ಬಂದವರೆಲ್ಲ ಹಾಗೆ ಮುಗ್ದು ಮುಗ್ದು ಹೋಗ್ತಾಯಿದ್ರು. ನೋಡಿ ರಶ್ ಹೇಗಿದೆ, ಆ ಜನ ನೋಡಿ ಹೇಗೆ ತುಂಬಿಕೊಂಡಿದ್ದಾರೆ.
ಸಾಯಂಕಾಲ ಅಂತೂ ನೀವು ಈ ಕಡೆ ತಲೆ ಹಾಕೋಕ್ ಕೂಡ ಜಾಗ ಇರೋದಿಲ್ಲ, ಈಗಲೇ ಅಷ್ಟೊಂದು ರಶ್ ಇದೆ. ಆ ಕಡೆ ಗಣೇಶ ದೇವಸ್ಥಾನದಲ್ಲಿ ನೋಡಿ ಹೆಂಗಿದೆ.
ಹಾಗೆ ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಮೇಲೆ ಹತ್ತಾ ಇದ್ವಿ ಬೆಟ್ಟ. ಇದರಲ್ಲಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ನೋಡಿದ್ರೆ ಒಂದು ಕಡೆ ಗಣೇಶ ದೇವಸ್ಥಾನ ಬಂದ್ಬಿಟ್ಟು ದೊಡ್ಡ ಗಣೇಶ ದೇವಸ್ಥಾನದಲ್ಲಿ ಅಂತೂ ವಿಪರೀತ ರಶ್ ಇದ್ದಾರೆ ಜನ. ಸೊ ಹಾಗೆ ನೋಡ್ಕೊಳ್ತಾ ನಾವು ದೇವಸ್ಥಾನಕ್ಕೆ ಅಲ್ಲಿ ಹೋಗೋದಿಕ್ಕೆ ಆಗಲಿಲ್ಲ, ಯಾಕೆಂದರೆ ರಶ್ನ ನೋಡ್ಬಿಟ್ಟೆ ನಮಗೆ ಭಯ ಆಗೋಯ್ತು. ಆಮೇಲೆ ಹೋಗೋಣ ಬನ್ನಿ ಚಿಕ್ಕಮ್ಮ, ಫಸ್ಟ್ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಬಸವನ ಗುಡಿ ಸರಿ ಬಸವನ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟ್ವಿ. ಇಲ್ಲೂ ಕೂಡ ಬೆಟ್ಟವನ್ನು ಹತ್ತುವಾಗ ಅಲ್ಲಲ್ಲೇ ಅಲ್ಲಲ್ಲೇ ದೇವಸ್ಥಾನಗಳಿದೆ, ತುಂಬ ಚೆನ್ನಾಗಿದೆ. ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡ್ಕೊಳ್ಳಿ.
ಬಾಲಾಂಜನೇಯ. ಇಲ್ಲೇನೋ ಎಲ್ಲ ದೀಪಗಳನ್ನ ಅಂಟಿಸಿದ್ದಾರೆ ದೇವ್ರಿಗೆ. ಈ ಕಡೆ ಶಿವನ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ಎಲ್ಲರೂ ಇಲ್ಲಿ ದೀಪಗಳನ್ನ ಅಂಟಿಸಿದ್ದಾರೆ.
ಇವತ್ತು ಕಾರ್ತಿಕ ಮಾಸದ ಕೊನೆಯ ದಿನ ಆಗಿರೋದ್ರಿಂದ ಎಲ್ಲರೂ ಕೂಡ ದೀಪಗಳನ್ನು ಅಂಟಿಸಿದ್ದಾರೆ. ಅಲ್ಲೇ ದೀಪಗಳನ್ನೆಲ್ಲ ಮಾರಾಟ ಮಾಡ್ತಾಯಿದ್ರು. ದೀಪಗಳನ್ನು ಅಂಟಿಸೋರು ಅಲ್ಲೇ ಬೇಕಾದರೆ ತಗೊಂಡು ದೀಪಗಳನ್ನು ಅಂಟಿಸ್ಬೋದಾಗಿತ್ತು.
ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಕಾರ್ತಿಕ ಮಾಸ ಆದ್ರಿಂದ ನೋಡಿ, ಲಾಸ್ಟ್ ಕಾರ್ತಿಕ್ ಸೋಮವಾರ ಆದ್ರಿಂದ ಆ ಕಡೆ ಎಲ್ಲ ದೀಪಗಳನ್ನ ಅಂಟಿಸಿದ್ದಾರೆ.
ಶಿವನನ್ನು ಈಗಲೇ ದರ್ಶನ ಮಾಡ್ಕೊಳ್ಳಿ. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ.
ದೇವಸ್ಥಾನದ ಒಳಭಾಗದಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡ್ತಾ ಇಲ್ಲ.
ನಮ್ಮ ಚಿಕ್ಕಮ್ಮ ಕೂಡ ದೀಪಗಳನ್ನು ತಗೊಂಡು ಅವರು ಕೂಡ ದೀಪಗಳನ್ನು ಅಲ್ಲೇ ಅಂಟಿಸ್ತಾ ಇದ್ದಾರೆ. ಹಾಗೆ ನೋಡ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ವಾಲ್ಮೀಕಿ ಆಶ್ರಮ ಅಂತ ಏನೋ ಐತಿ. ಇಲ್ಲಿ ವಾಲ್ಮೀಕಿ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ, ನಮ್ಮ ಋಷಿಮುನಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನೋಡ್ಕೊಳ್ತಾ ಮುಂದೆ ಹೋಗ್ತಾ ಇದ್ದೀವಿ. ಈ ಒಂದು ವಿಡಿಯೋ ಮತ್ತೆ ಮುಂದುವರಿಯುತ್ತೆ. ಬಸವನಗುಡಿಯ ದೇವಸ್ಥಾನವನ್ನು ನೀವೆಲ್ಲ ನೋಡ್ಬೋದು. ಇನ್ನು ಜಾತ್ರೆಯನ್ನು, ಉಳಿದ ಭಾಗದ ಜಾತ್ರೆಯನ್ನು ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತೀರಾ, ಡೀಟೇಲಾಗಿ ನೋಡ್ತೀರಾ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದುವರಿಯುತ್ತೆ ಈ ಒಂದು ಭಾಗ.